ರಾಜಕೀಯ ಬಗ್ಗೆ ನಿಮ್ಮ
ದೆಹಲಿಗೆ ಹೋಗಿದೆ ಸರ್. ಒಂದು ಟೀಮು ದೆಹಲಿಗೆ ಹೋಗಿರ್ತಕ್ಕಂಥದ್ದು ಸರ್.
ಒಂದು ಟೀಮು, ಎರಡು ಟೀಮು, ಮೂರು ಟೀಮು ಡೆಲ್ಲಿಗೆ ಹೋಗಿತ್ತು. ನಾಟಿ ಕೋಳಿ, ಇಡ್ಲಿ ಎಲ್ಲ ನಡೆದಿದೆ, ನಿಮಗೆ ಗೊತ್ತಿದೆ ಅಂಶವೇ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ರಾಜಕೀಯ ಪಕ್ಷದಲ್ಲೂ ಇಷ್ಟು ಹೊಲಸಿರೋದು ಮೊದಲನೇ ಬಾರಿ. ಇಷ್ಟು ಹೊಲಸು ಎಂದೆಂದೂ ಕಂಡಿರಲಿಲ್ಲ ನಾವು ನನ್ನ ರಾಜಕೀಯ ಜೀವನದಲ್ಲಿ.
Including BJP sir, including BJP sir.
ಎಲ್ಲ ರಾಜಕೀಯ ಪಕ್ಷ ಸೇರಲ್ಲ ಏನದು?
ಅಲ್ಲ, ನೀವು ಕೇಳ್ತೇನೆ ಸರ್, ಇನ್ಕ್ಲೂಡಿಂಗ್ ಬಿಜೆಪಿನ.
ಅಲ್ಲ, ಅದೇ ಹೇಳ್ತಿರೋದು, ಅದೇ ಗೊತ್ತದ್ ಕೇಳ್ತೀನಿ.
ಸರ್, ಈ ಕಡೆ ಹಾಂ ಸರ್.
ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಇಷ್ಟು ಹೊಲಸು ರಾಜಕಾರಣ ಎಂದೆಂದೂ ನಾನು ನೋಡಿರ್ಲಿಲ್ಲ ನನ್ನ ಜೀವನ, ರಾಜಕೀಯ ಜೀವನದಲ್ಲಿ. ಒಂದು ರೀತಿಯ ರಾಜಕೀಯದಲ್ಲಿ ಅಸಹ್ಯ ಬರೋ ರೀತಿಯಲ್ಲಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸೇರಿ ರಾಜ್ಯದಲ್ಲಿ ಏನು ಅಭಿವೃದ್ಧಿ ಮಾಡಬೇಕು ಅನ್ನೋದು ಚಿಂತೆ ಅಲ್ಲ. ಇಡ್ಲಿ, ನಾಟಿಕೋಳಿ, ಎಂಥದ್ದು ಫ್ರೈ ಕೋಳಿ, ನಾನು ಕುರ್ಬಾಗದ್ದು ಅದು ಕೇಳೇ ಇಲ್ಲ ನಾವು.
ಬಿಟ್ಟು.
ಈ ರೀತಿ ತಿನ್ನೋದ್ರ ಬಗ್ಗೆನೇ ಮೆನು ಟಿವಿಗಳಲ್ಲಿ, ಆ ಬ್ರೇಕ್ಫಾಸ್ಟಲ್ಲಿ ಏನಿದೆ ಅನ್ನೋ ಮೆನು ಬರ್ತಾ ಇದೆಯಲ್ಲ, ಇದು ನೀವ್ಯಾವ ಥರ ಯಾವ ಈ ಟಿವಿಗಳಲ್ಲಿ ಹಾಕಿದ್ರ, ಯಾವುದೇ ಟಿವಿನಲ್ಲಾಗಲಿ ಯಾವ ಪತ್ರಿಕೆನಲ್ಲಾಗಲಿ, ಇದು ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರ ನಡೆಸ್ತಾ ಇರೋಂಥ ಕಾಂಗ್ರೆಸ್ಸಿನ ಹೊಲಸು ರಾಜಕಾರಣ ಇದು.